ಮೃತರಾಗಿರುವ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಚನ್ನರಾಯಪಟ್ಟಣದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಯುವರಾಜ ನೇತೃತ್ವದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮಾಜಿ ಶಾಸಕ ಪುಟ್ಟೇಗೌಡ, ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕಿರಣ್, ಕೆಡಿಪಿ ಸದಸ್ಯ ಮಹೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕಿಶೋರ್, ಮಂಜೇಗೌಡ, ಪುರಸಭೆ ಸದಸ್ಯರಾದ ಆದರ್ಶ, ಇಲಿಯಾಸ್, ಉಮಾಶಂಕರ್, ರವಿ, ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ವಿಜಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ನವೀನ್, ಮಂಜೇಗೌಡ, ಜಗದೀಶ್, ರಾಕಿ, ಅಶೋಕ್, ರಮೇಶ್, ತೇಜಸ್ ಹಾಗೂ ಇತರರು ಉಪಸ್ಥಿತರಿದ್ದರು. ಶ್ರದ್ಧಾಂಜಲಿ ಸಭೆಯನ್ನು ಉದ್ದೇಶಿಸಿ ಕಾಂಗ್ರೆಸ್ನ ಯುವ ಮುಖಂಡ ಯುವರಾಜ್ ಮಾತನಾಡಿದ್ದಾರೆ.
2004ರಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಸತತ 10 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದಂಥವ್ರು. ಅವರು ಮಾತಿಗಿಂತ ಹೆಚ್ಚಾಗಿ, ತಮಗೆಲ್ಲ ಗೊತ್ತಾಗಿ, ಮಾತಿಗಿಂತ ಕೆಲಸದಲ್ಲಿ ಅವರ ವೈಖರಿಯನ್ನ ತೋರಿಸಿ ಈ ದೇಶನ ಆರ್ಥಿಕವಾಗಿ ಹೇಗೆ ಮುಂದೆ ತಗೊಂಡು ಹೋಗ್ಬೇಕು ಅಂತೇಳಿ, ನಮ್ಮ ದೇಶ ಆಗಿನ ಕಾಲದಲ್ಲಿ ಇಷ್ಟೊಂದು ಸಂಪನ್ಮೂಲಗಳು ಇಲ್ಲದೆ ಇದ್ದಂತ ಕಾಲದಲ್ಲಿ ಇವತ್ತೇನು GST ಆಗಿರ್ಬೋದು, ಮುಂತಾದ ಹಣ ಇವತ್ತು ಸರ್ಕಾರಕ್ಕೆ ಹರಿದು ಬರುತ್ತೆ. ಆದ್ರೆ ಅವರು ಪ್ರಧಾನಿ ಮಂತ್ರಿ ಆಗಿದ್ದಂತ ಕಾಲಘಟ್ಟದಲ್ಲಿ ಅಂತ ನಮ್ಗೆ ನಮ್ಮ ದೇಶದಲ್ಲಿ ಸುಭಿಕ್ಷವಾಗಿ ಯಾವುದೇ ಆದಂತ ಹಣ ಸಂಪನ್ಮೂಲ ಕೂಡಿ ಬರ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಶವನ್ನ ಆರ್ಥಿಕವಾಗಿ ಗಟ್ಟಿಗೊಳಿಸಿ ನಮ್ಮ ದೇಶಕ್ಕೆ ಇವತ್ತೇನು ಎಸ್.ಎಂ. ಕೃಷ್ಣ ಅವರು ಈಗ ನಮ್ಮನ್ನ ಅಗಲಿ ಈಗ ತಾನೇ ಒಂದು ತಿಂಗಳಾಗ್ತಾ ಸುದ್ದಿ ನಮ್ಮ ಮನಮೋಹನ್ ಸಿಂಗ್ ಅವರು ಕೂಡ ತೀರ್ಕೊಂಡಿರತಕ್ಕಂಥದ್ದು. ಅವರು ಕೂಡ ಈ ದೇಶದ ಬೆನ್ನೆಲುಬಿಗೆ IT BT ಅಂತ ಏನಿರ್ಬೋದು, ಇವ್ರದ್ದು ಕೂಡ ಮೇಯ್ನ್ ಒಂದು ಪಾತ್ರ ಇದೆ ಅಂತ ಹೇಳ್ಬೋದು. ಅದೇ ರೀತಿ ನಾವು ಇವತ್ತು ಹಳ್ಳಿ ಏನ್ ಇವತ್ತು ಪ್ರತಿಯೊಂದು ಹಳ್ಳಿಲಿ ಕೂಡ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೆಲಸ ಸಿಗ್ಬೇಕು, ಒಂದು ಭದ್ರತಾ ಸಂಸ್ಥೆ ಏನಿದೆ ಅದನ್ನ ಹುಟ್ಟಾಕಿ ಅದನ್ನ ಸುಭಿಕ್ಷವಾಗಿ ಇವತ್ತು ನಮ್ಮನ್ನೆಲ್ಲ ಒಂದು ಆಹಾರ ಭದ್ರತೆಗೆ ಕಾಪಾಡ್ತಾ ಇರತಕ್ಕಂಥದ್ದು, ಅಕ್ಕಿ ಕೊಡೋದಾಗಿರ್ಬೋದು, ಅದು ಇನ್ನ ಹಲವಾರು ಕಾರ್ಯಕ್ರಮಗಳಿಗೆ ಮೂಲತಃ ನಮ್ಮ ಮನಮೋಹನ್ ಸಿಂಗ್ ನಮ್ಮ RBI governor ಕೂಡ ಆಗಿದ್ದಂತಹ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಇವತ್ತು ರಾತ್ರಿ ತಡರಾತ್ರಿ 9 ಗಂಟೆಯಲ್ಲಿ ನಿಧನರಾದ್ರು ಅಂತ ಸುದ್ದಿ ಕೇಳಿ ಬಂದಾಗ ಬೆಳಗಾಂನಲ್ಲಿ ನಡೀತಿದ್ದಂತ ಕಾರ್ಯಕ್ರಮನ ರದ್ದುಗೊಳಿಸಿ ಇವತ್ತು ಕಾಂಗ್ರೆಸ್ ಪಕ್ಷ ಅದೇ ಕಾರ್ಯಕ್ರಮ ಅದೇ ವೇದಿಕೆಯಲ್ಲಿ ಇವತ್ತು ನಮ್ಮ ದಿವಂಗತರಾದ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರಿಗೆ ಅಲ್ಲೂ ಕೂಡ ಶ್ರದ್ಧಾಂಜಲಿ ಸಭೆಯನ್ನ ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಸ್ತ ಚನ್ನರಾಯಪಟ್ಟಣ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಮನಮೋಹನ್ ಸಿಂಗ್ನವರ ಅಭಿಮಾನಿಗಳು ಇವತ್ತು ಚನ್ನರಾಯಪಟ್ಟಣ ತಾಲೂಕಲ್ಲಿ ಎಲ್ಲರೂ ಸೇರಿ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿ ಸಭೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ.